Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ಬಹಳ ಶಕ್ತಿದಾಯಕವಾದ, ನೀವು ಏನು ಮಾಡ್ಕೊಂಡಿಲ್ಲ ಅಂದ್ರೂ ಒಂದು ಸಣ್ಣ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಮಾತ್ರ ರಿಸಲ್ಟನ್ನು ತುಂಬ ಚೆನ್ನಾಗಿ ತಂದುಕೊಡುತ್ತೆ. ನಾವು ಇಷ್ಟೇನಾ ಅಂತ ಅಂದ್ಕೊಳ್ತೀವಿ. ಸುಮಾರು ಜನ ಸ್ನೇಹಿತರೆ ವಿಡಿಯೋ ನೋಡಿದ ತಕ್ಷಣ ಇಷ್ಟೇ ಸುಲಭವಾಗಿ ಅಂದ್ಕೊಳ್ತಾರೆ. ಆದರೆ ಆ ಸುಲಭವಾಗಿರುವ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಸುಮಾರು ಜನ ನೋಡಿ ಬಿಟ್ಬಿಡ್ತಾರೆ, ಆದರೆ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಪರಿಹಾರ ತಪ್ಪದೇ ಸಿಗುತ್ತೆ ಅಂತ ಹೇಳ್ತೀನಿ. ಕಾರ್ತೀಕ ಮಾಸದಲ್ಲಿ ನಮಗೆ ಶುಕ್ರವಾರ ಬಂದು ಕಾರ್ತೀಕ ಹುಣ್ಣಿಮೆ ಬಂದಿರೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ಒಂದು ದಿನ. ನಾವು ಅಮಾವಾಸ್ಯೆ ಹಾಗೂ ಈ ಹುಣ್ಣಿಮೆ ಅಂದರೆ ಪೌರ್ಣಮಿಗಳನ್ನು ಶುಕ್ರವಾರದ ದಿನ ಬಂದಾಗ ಮಿಸ್ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಎಷ್ಟೋ ಜನ ಆ ಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ಶಾಶ್ವತವಾಗಿ ನೆಲೆಸೋದಕ್ಕೆ ಎಷ್ಟು ನಾನಾ ಥರದ ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ಕಾರಣಾಂತರಗಳಿಂದ ಕೆಲವೊಬ್ಬರು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಪೂಜೆಯನ್ನು ಮಾಡೋದಕ್ಕಾಗೋದಿಲ್ಲ. ಅವ್ರಿಗೂ ಕೂಡ ಅಂದರೆ ಎಲ್ರಿಗೂ ಕೂಡ ಆ ದೇವಿಯ ಕೃಪೆ ಕಟಾಕ್ಷ ಎಲ್ಲವೂ ಸಿಗಬೇಕು ಅನ್ನೋದಕ್ಕೆ ಈ ಸರಳ ವಿಧಾನವನ್ನು ಇದನ್ನು ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಪ್ರಕೃತಿಯಲ್ಲಿ ನಮಗೆ ಪೌರ್ಣಮಿಯ ದಿನ ತುಂಬ ಶಕ್ತಿದಾಯಕವಾದ ದೈವ ಬಲ ಅನ್ನೋದು ಇರುತ್ತೆ. ಯಾವಾಗ ಆ ದಿನಗಳಲ್ಲಿ ನಾವು ತುಂಬ ಶುದ್ಧವಾಗಿ ಮನಸ್ಸನ್ನು ಇಟ್ಕೊಂಡು ಹಾಗೂ ಮನೆಯನ್ನು ಕೂಡ ಯಾರು ಶುದ್ಧವಾಗಿ ಇಟ್ಕೊಂಡಿರ್ತಾರೋ ಅವರ ಮನೆಗೆ ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಸಮೇತ ಬರ್ತಾರೆ. ಯಾಕೆ ಈ ಕಾರ್ತೀಕ ಮಾಸದಲ್ಲಿ ಶಿವಪಾರ್ವತಿಗೆ ನಾವು ಆರಾಧನೆ ಮಾಡ್ತೀವಿ ಅನ್ನೋದು ಗೊತ್ತಿರುವಂಥದ್ದು. ಆದರೆ ಮಹಾವಿಷ್ಣುಗೆ ಯಾಕೆ ಅಷ್ಟು ಪ್ರಾಮುಖ್ಯತೆ ಇರುತ್ತೆ ಅಂದರೆ, ಮಹಾವಿಷ್ಣುವಿಗೆ ತುಂಬ ಶಕ್ತಿದಾಯಕವಾದ ಒಂದು ಈ ಮಾಸದಲ್ಲಿ ಆ ತಂದೆ ಈ ಶಿವಸ್ವಾಮಿಯನ್ನು ಆರಾಧನೆ ಮಾಡ್ತಾರೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಈ ಶಿವಕೇಶವರನ್ನು ನಾವು ಪೂಜೆ ಮಾಡ್ತೀವಿ. ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ತುಂಬ ಅಂದರೆ ತುಂಬ ಪ್ರೀತಿ. ಅಂದರೆ ಶಿವಸ್ವಾಮಿಗೆ ವಿಷ್ಣು ಸ್ವಾಮಿ, ವಿಷ್ಣು ಸ್ವಾಮಿಗೆ ಶಿವಸ್ವಾಮಿ. ಅದಕ್ಕೋಸ್ಕರನೇ ಶಿವಕೇಶವರನ್ನು ಈ ಕಾರ್ತೀಕ ಮಾಸದಲ್ಲಿ ಆರಾಧನೆ ಮಾಡೋದು. ಅವರಿಬ್ಬರನ್ನು ಯಾರು ಪ್ರತಿನಿತ್ಯ ಈ ಕಾರ್ತೀಕ ಮಾಸದಲ್ಲಿ ದೀಪ ಹಾಗೂ ಜಪ, ಈ ಕಾರ್ತೀಕ ಸ್ನಾನಗಳು ಇದನ್ನೆಲ್ಲ ಮಾಡ್ಕೊಳ್ತಾರೋ ಎಷ್ಟೋ ಜನ್ಮದ ಪಾಪಕರ್ಮಗಳು ಕೂಡ ಕಳೆದೋಗುತ್ತೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಯಾರಿಗೋ ತೊಂದರೆ ಕೊಟ್ಟಿರ್ತೀವಿ ಅಥವಾ ಆ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೂ ಹಾಗೂ ನಮ್ಮ ಮನೆಯಲ್ಲಿ ಇರುವ ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ಕೂಡ ನೀವು ತೊಲಗಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿರುತ್ತೆ. ನೀವು ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಅದು ನಿಜವಾಗ್ಲೂ ಆಗುತ್ತೆ ಅಂತ ನಾವು ಅಂದ್ಕೊಂಡು ಅದಕ್ಕೆಲ್ಲ ಬೇಕಾಗಿರುವ ಪ್ರಿಪ್ರೇಷನ್ಸು ಕೂಡ ಮಾಡ್ಕೊಳ್ತೀವಿ. ಆದರೆ ಮೇಲಕ್ಕೆ ಹೋಗಿರೋದು ಕೆಳಗಡೆ ಬಿದ್ದೋಗುತ್ತೆ. ಆಗ ತುಂಬ ಬೇಜಾರಾಗ್ಬಿಡುತ್ತೆ. ಎಷ್ಟು ಸಾರಿ ಪ್ರಯತ್ನ ಪಡ್ತಾ ಇದ್ದೀವಿ, ಯಾಕೆ ಯಾರ ದೃಷ್ಟಿ ಆಗಿರಬಹುದು, ಯಾಕೆ ಮನೆಯಲ್ಲಿ ಈ ಥರ ಆಗ್ತಾಯಿದೆ, ನಾವು ಎಷ್ಟೋ ಮಂಗಳಕರವಾದ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಳ್ತೀವಿ, ಅಥವಾ ಏನೋ ಒಂದು ನಮ್ಮ ಜೀವನಕ್ಕೆ ಬೇಕಾಗಿರುವ ಹಣಕಾಸನ್ನು ಹೊಂದಿಸೋದಕ್ಕೆ ನಾನಾ ಥರದ ಬಿಸ್ನೆಸ್ಸು, ಕೆಲಸ ಏನೋ ಒಂದು ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ದುಡ್ಡನ್ನು ಇನ್ನೊಬ್ಬರ ಹತ್ರ ಕೇಳಿರ್ತೀವಿ, ಏನು ಮಾಡೋದಕ್ಕೋದ್ರೂ ಕೂಡ ಅದರಲ್ಲಿ ಸೋಲು ಅನ್ನೋದೇ ನೋಡ್ತಾ ಇರ್ತೀವಿ, ಗೊತ್ತಿರೋದಿಲ್ಲ ಅದೆಲ್ಲ ಯಾಕೆ ಆಗ್ತಾ ಇರುತ್ತೆ ಅಂತ. ಅಂಥ ಕಷ್ಟಗಳನ್ನೆಲ್ಲ ಎದುರಿಸ್ತಾ ಇರಬೇಕಾದ್ರೆ ಒಬ್ಬೊಬ್ಬ ಮನುಷ್ಯನಿಗೂ ಕೂಡ ಒಂದೊಂದು ರೂಪಾಯಿಗೂ ಕೂಡ ಕಷ್ಟ ಬಂದುಬಿಡುತ್ತೆ ಸ್ನೇಹಿತರೆ. ಯಾರೂ ಕೂಡ ಸಹಾಯ ಮಾಡೋದಿಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಆದರೆ ನಮಗೆ ಇಂಥ ವಿಶೇಷ ದಿನಗಳು ಬರೋದು ಯಾಕೆ ಅಂದರೆ ಮನುಷ್ಯನಿಗೆ ಬರುವ ಕಷ್ಟಗಳು ಶಾಶ್ವತವಾಗಿ ಇರಬೇಕು ಅಂತಲ್ಲ, ಆ ಕಷ್ಟಗಳನ್ನು ನಾವು ತೊಲಗಿಸ್ಕೊಳ್ಳೋದಕ್ಕೆ ಬರುವಂಥ ವಿಶೇಷ ಶಕ್ತಿದಾಯಕವಾದ ದಿನಗಳು. ಈ ದಿನಗಳಲ್ಲಿ ನಾವು ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಇಂಥ ದಿನಗಳು ಮತ್ತೆ ಬರಬೇಕು ಅಂದರೆ ನಾವು ಒಂದು ವರ್ಷಗಟ್ಟಲೆ ಕಾಯಬೇಕಾಗುತ್ತೆ. ಅದಕ್ಕೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಈ ಪರಿಹಾರಗಳನ್ನು. ಸುಮಾರು ಜನಕ್ಕೆ ನಾನು ಈ ಗಾಜಿನ ಗ್ಲಾಸು ಅಥವಾ ಬೌಲು ಇದ್ರ ಬಗ್ಗೆ ತಿಳಿಸ್ತಾ ಇರ್ತೀನಿ. ಅಕ್ಕ, ನಮ್ಮ ಮನೆಯಲ್ಲಿ ಗಾಜಿನದ್ದು ಇಲ್ಲ ಅಂತ ಹೇಳ್ತೀರಾ. ನೋಡಿ, ಗಾಜಿನದ್ದು ಇಲ್ಲ ಅಂದರೆ ನೀವು ಬೇರೆದ್ರಲ್ಲಿ ಮಾಡಿಕೊಂಡ್ರೆ ಸ್ಟೀಲಲ್ಲಿ ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ರಿಸಲ್ಟು ಚೆನ್ನಾಗಿ ಬರೋದಿಲ್ಲ ಸ್ನೇಹಿತರೆ. ಗಾಜಿನದ್ದು ಅಂದರೆ ನೀವು ಬೇಕಂದರೆ ಚೆಕ್ ಮಾಡಬಹುದು, ಯಾವತ್ತೇ ಆಗಲಿ ನೀವು ಈ ನಿಮಿಷಕ್ಕೂ ನೀವು ಚೆಕ್ ಮಾಡಿ. ಒಂದು ಲೋಟ ಅಂದರೆ ಗಾಜಿನ ಲೋಟ ತಗೊಳ್ಳಿ. ಸಡನ್ನಾಗಿ ನಿಮಗೇನಾದರೂ ಮೈಗೆ ಹುಷಾರಿಲ್ಲ ಅಂದ್ಕೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗೋ ಮೈಗೆ ಹುಷಾರಿಲ್ಲ ಅಂದ್ಕೊಳ್ಳಿ, ಅಥವಾ ಇನ್ನೇನೋ ಸಮಸ್ಯೆ ಇದೆ ಅಂದ್ಕೊಳ್ಳಿ, ಅದ್ರ ತುಂಬ ನೀರು ತುಂಬಿಸ್ಕೊಂಡು ನಂಬಿಕೆಯಿಂದ ನೀವು ಒಂದು 5 ನಿಮಿಷ ಕೈಯಲ್ಲಿ ನೀರನ್ನು ಇಟ್ಕೊಂಡು ನೀವು ಏನು ಕೇಳ್ಕೊಳ್ತೀರ ನೋಡಿ, ಅದು ಪಾಸಿಟಿವ್ ಆಗಿರಬಹುದು ಅಥವಾ ನೆಗೆಟಿವೇ ಆಗಿರಬಹುದು. ಕೇಳಿ ನೋಡಿ, ಅದು ನೀವೇನು ಕೇಳಿರ್ತೀರೋ ಅದು ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನೀರು ಕುಡಿಯುವಾಗ ಅಷ್ಟೇ, ನೀರಿಂದ ಪರಿಹಾರಗಳು ಮಾಡಿಕೊಳ್ಳುವಾಗಲೂ ಅಷ್ಟೇ, ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ಹಾಗೆ ನಿಮ್ಮ ಆಲೋಚನೆಗಳು ಕೂಡ ಶುದ್ಧವಾಗಿದ್ದರೆ ಈ ಕಾರ್ಯಗಳು ಬೇಗ ನೆರವೇರುತ್ತೆ. ಅದಕ್ಕೆ ಪಂಚಭೂತಗಳಲ್ಲಿ ನೀರು ಅನ್ನೋದು ಬಹಳ ಶ್ರೇಷ್ಠವಾಗಿರುತ್ತೆ. ಹಾಗೂ ನೆಗೆಟಿವಿಟಿನ ಎಳ್ಕೊಳ್ಳುವಷ್ಟು ಶಕ್ತಿ ಗಾಜಿನ ಬೌಲು, ಲೋಟ ಇದಕ್ಕೆಲ್ಲ ಇರೋದ್ರಿಂದ ಗಾಜಿನದ್ದು ತಗೊಳ್ಳಿ ಅಂತ ಹೇಳೋದು. ನಿಮ್ಮ ಸಮಾಧಾನಕ್ಕೆ ನಿಮಗೆ ಬೇರೆ ಯಾವುದಾದ್ರೂ ಹೇಳ್ಬಹುದು, ಆದರೆ ರಿಸಲ್ಟ್ ಬರದೇ ಇದ್ದರೆ ನಿಮಗೂ ಬೇಜಾರಾಗುತ್ತೆ. ಆದಷ್ಟು ಗಾಜಿನ ಲೋಟನ ತಗೊಳ್ಳಿ, ಅದರ ಅರ್ಧ ಅಥವಾ ಮುಕ್ಕಾಲಷ್ಟು ನೀರು ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಅದು ತಗೊಂಡು ನೀವು ಸ್ವಲ್ಪನೇ ಸ್ವಲ್ಪ ಕೈಯಲ್ಲಿ ಜೀರಿಗೆನ ಇಟ್ಕೊಳ್ಬೇಕು. ಮರೀದಿರ ಜೀರಿಗೆ, ನಿಮ್ಮ ಅಡುಗೆ ಮನೆಯಲ್ಲಿರುವ ಜೀರಿಗೆನೇ ತಗೊಳ್ಳಿ.
ಬೇರೆ ಹೊಸದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಯಾರು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಜೀರಿಗೆಯ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವ್ರಿಗೆ ಹಣಕಾಸಿನ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಸಂಕಲ್ಪ ಮಾಡಿಕೊಂಡು ನಮ್ಮ ಹಣಕಾಸಿನ ಸಮಸ್ಯೆ, ನಮಗೆ ದುಡ್ಡು ಈ ಥರ ಕೊಡೋದಿದೆ, ಸಾಲ ಈ ಥರ ಈಗಿದೆ ತೀರಿಸ್ಬೇಕು, ಅಥವಾ ನಾವು ಚಿನ್ನನ ಇಟ್ಬಿಟ್ಟಿದ್ದೀವಿ, ಆ ಥರ ಯಾವುದೋ ಒಂದು ನಿಮ್ಮ ಸಮಸ್ಯೆಗಳು, ಅಥವಾ ನಾವು ತುಂಬ ಚೆನ್ನಾಗಿ ದುಡ್ಡು ಕಾಸಲ್ಲಿ ಗಟ್ಟಿಯಾಗಬೇಕು, ಎಲ್ಲರ ಥರ ನಾವು ಚೆನ್ನಾಗಿರಬೇಕು ಅಂತ ಕೇಳಿಕೊಂಡು ಆ ಒಂದು ಗ್ಲಾಸಲ್ಲಿ ಸ್ವಲ್ಪ ಜೀರಿಗೆಯನ್ನು ಒಂದು ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ, ಹಾಕಿ. ಆಮೇಲೆ ಹರಳುಪ್ಪು ಅಂದರೆ ಕಲ್ಲುಪ್ಪು, ಕಲ್ಲುಪ್ಪನ್ನು ಒಂದು ಸ್ವಲ್ಪ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಆ ಇಟ್ಕೊಂಡು ಕೇಳಿಕೊಂಡು ಅದ್ರ ಒಳಗಡೆ ಹಾಕಿಬಿಡಿ. ಈ ಎರಡನ್ನು ಹಾಕಿಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಸುತ್ತಬೇಕಾಗುತ್ತೆ ಸ್ನೇಹಿತರೆ. ಸುತ್ತಬಿಟ್ಟು ಎಲ್ಲಿ ನಿಮ್ಮ ಮೂಲೆಯಲ್ಲಿ ಅಂದರೆ ನಿಮ್ಮ ಮನೆಯ ಮೂಲೆಗಳಲ್ಲಿ ನೀವು ಎಲ್ಲಿ ಚೆನ್ನಾಗಿರುತ್ತೆ ಅಂದರೆ ಅಲ್ಲಿ ಶುದ್ಧವಾಗೂ ಇರಬೇಕು, ಮೂಲೆ ಆಗಿರಬೇಕು, ಅಲ್ಲಿ ಮತ್ತೆ ನಾವು ಚೆಲ್ಲೋದಾಗಲಿ ಮುಟ್ಟೋದಾಗಲಿ ಡಿಸ್ಟರ್ಬ್ ಮಾಡಬಾರ್ದು. ಆ ಥರ ಇರುವಂಥ ಪ್ಲೇಸನ್ನು ನೀವು ಆಯ್ಕೆ ಮಾಡಿಕೊಂಡು ಆ ಜಾಗದಲ್ಲಿ ಇಟ್ಬಿಡಿ. ಜಾಗದಲ್ಲಿ ಇಟ್ಟು ರಾತ್ರಿ ಪೂರ ಅಲ್ಲೇ ಇರಲಿ. ಈ ಎರಡು ವಸ್ತುಗಳು ನಿಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳನ್ನೆಲ್ಲ ಎಳ್ಕೊಂಡು ನಿಮ್ಮ ಮನೆಗೆ ಏನು ಬೇಕು ನೋಡಿ, ಸಕಾರಾತ್ಮಕವಾಗಿ ಅದನ್ನೆಲ್ಲ ತುಂಬಿಸುವಂಥ ಕೆಲಸ ಈ ರಾತ್ರಿ ಪೂರ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಮನೆಯಲ್ಲಿರುವ ಕಷ್ಟಗಳನ್ನೆಲ್ಲ ಅದು ತಗೊಂಡು ಸುಖ ಶಾಂತಿ ಸಮೃದ್ಧಿಯನ್ನು ನಮ್ಮ ಮನೆಗೆ ಕೊಡುವಂಥ ಒಂದು ಪರಿಹಾರ ಆಗಿರುತ್ತೆ. ಆಮೇಲೆ ನೀವು ಇದನ್ನು ಮಾರನೆಯ ದಿನ ತಗೊಂಡೋಗಿ ಸೇಮ್ ಆ ಉಪ್ಪು ಕರಗಿರಲಿ ಬಿಡಲಿ ಅದನ್ನು ಸಿಂಕಲ್ಲಿ ನೀವು ಹಾಕಬಹುದು. ಮತ್ತು ಆ ಲೋಟನ ತೊಳೆದು ನೀವು ಮತ್ತೆ ಬರುವ ಪರಿಹಾರಗಳಿಗೆ ಮಾಡಿಕೊಳ್ಬಹುದು. ಅದನ್ನೇನು ಬಿಸಾಕಬೇಕು ಅಂತ ಏನೂ ಇಲ್ಲ. ಈ ರೀತಿಯ ಪರಿಹಾರಗಳನ್ನು ಯಾರು ಈ ಪೌರ್ಣಮಿ ಅಮಾವಾಸ್ಯೆಗಳಲ್ಲಿ ಮಾಡ್ಕೊಳ್ತಾರೋ ಅವ್ರಿಗೆ ತಪ್ಪದೇ ಜಯ ಸಿಗುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.